ನಿಮ್ಮ ಪತ್ರಿಕೆಯಲ್ಲಿ ಏನು ಲೇಖನ ಬಂದಿದೆ ಗಾಂಧೀಜಿಯವರ ಬಗ್ಗೆ. ಇವತ್ತು ಗಾಂಧಿ ಜಯಂತಿಯ ಆಚರಣೆಯ ಸಂದರ್ಭದಲ್ಲಿ GANDHIಯ ಚಿಂತನೆಗಳು ಜೀವಂತವಾಗಲಿ, ಹಾಗೆ ಗಾಂಧಿ ಮರುಹುಟ್ಟಿ ಬರುವಂತಾಗಲಿ ಅನ್ನುವಂಥ ಒಂದು ಲೇಖನ ಕೂಡ ಈ ವಾರದ ಪ್ರಥಮ ಪುಟದಲ್ಲಿ ಬರೆದಿದ್ದಾರೆ ಡಾಕ್ಟರ್ ವಿಶ್ವಾನಂದರವರು. ಸರ್ ಅವರು ಈಗ ಸಂಪರ್ಕಕ್ಕೆ ಬರ್ತಾ ಇದ್ದಾರೆ, ಮಾತಾಡಿ ಸರ್.
ಸರ್ ನಮಸ್ತೆ.
ನಮಸ್ತೆ.
ಹಲೋ, ನಮಸ್ತೆ.
ನಮಸ್ತೆ.
ನೀವು ಇವತ್ತು Sullia ಕ್ಕೆ ಬಂದಿದ್ರಿ, ಗಾಂಧಿ ಚಿಂತನ ವೇದಿಕೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ.
ಒಂದು ನಿಮಿಷ. ಹೌದು
ಅದರಲ್ಲಿ ಒಂದು ಮಾತು ಹೇಳಿದ್ರಿ ನೀವು, ಗಾಂಧಿ ಪ್ರತಿಮೆ ಮಾಡುವುದು ಮುಖ್ಯ ಅಲ್ಲ, ಗಾಂಧಿ ಚಿಂತನೆಗಳು ಮರುಹುಟ್ಟಿ ಬರುವಂಥದ್ದು ಬಹಳ ಮುಖ್ಯ ಅನ್ನುವಂಥ ಮಾತನ್ನು ಹೇಳಿದ್ರಿ. ಈ ಸರ್ತಿ ಈಗ ನೀವು ಕೆಲವು ವಾರಗಳಿಂದ ಗಾಂಧಿ ಚಿಂತನೆಗಳ ವಿಚಾರಗಳನ್ನು ಬರೀತಾ ಬರೀತಾ ಜನರಲ್ಲಿ ಒಂದು ಜಾಗೃತಿ ಮೂಡಿಸುವ ಬಗ್ಗೆ, ಒಂದು ಶೈಕ್ಷಣಿಕ ಅರಿವು ಮೂಡಿಸುವಂಥ ಭಾಗವನ್ನು ತೊಡಗಿದ್ದೀರಿ ಸರ್.
ಹೌದು.
ಈ ಸರ್ತಿ ಈ ದೇಶಗಳಲ್ಲಿ GANDHIಯ ಚಿಂತನೆಯೇ ಮನುಕುಲದ ದೇಶ ದೇಶಗಳ ಸಮಸ್ಯೆಗಳಿಗೆ ಪರಿಹಾರ ಎನ್ನುತ್ತಾರೆ, ಭಾರತವನ್ನು GANDHIಯ ದೇಶ ಎನ್ನುತ್ತಾರೆ. ಇಂಥ ಸಂದರ್ಭದಲ್ಲಿ GANDHIಯ ಚಿಂತನೆಗಳು ಜೀವಂತವಾಗಿರಲಿ, ಗಾಂಧಿ ಮರುಹುಟ್ಟಿ ಬರುವಂತಾಗಲಿ ಅನ್ನುವಂಥ ಒಂದು ಲೇಖನವನ್ನು ಕೂಡ ಬಹಳ ಅರ್ಥಪೂರ್ಣವಾಗಿ ಬರೆದಿದ್ದೀರಿ ಸರ್. ನಿಮ್ಮ ಮನಸ್ಸಲ್ಲಿರುವಂಥ ವಿಚಾರಗಳನ್ನು ಹೇಳಿ ಸರ್.
ಈಗ ಗಾಂಧಿ ಬಗ್ಗೆ ಮಾತಾಡುವಾಗ ನಾವು ಹಿಡಿದು ಭಾರತವನ್ನು ಗಾಂಧಿ ದೇಶ ಅಂತ ಕರೀತಾರೆ ಅಂತ.
ಹ್ಞೂ
ಇವತ್ತಿನ ವಿಷಯದಲ್ಲಿ ಯೋಚನೆ ಮಾಡಿ ನೀವು. ಇವತ್ತಿನ ಪ್ರತಿದಿನ TV ನೋಡಿ, ಚಾನೆಲ್ ನೋಡಿ, ಇಸ್ರೇಲ್ಗೂ ಇವತ್ತು ಇರಾನಿಗೂ ಯುದ್ಧ, ರಷ್ಯಾಗೂ ಯುಕ್ರೇನಿಗೂ ಯುದ್ಧ, ಅಲ್ಲಿ ಒಳಗೆ ಯಾವ ದೇಶದಲ್ಲಿ ಗಲಾಟೆಗಳು,
ಹ್ಞೂ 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 ಹ್ಞೂ.
ದುಡ್ಡಿದೆ, ಹಣ ಇದೆ, ಮಿಲಿಟ್ರಿ ಇದೆ, ವ್ಯವಸ್ಥೆಗಳಿವೆ, ಸಂತೋಷ ಇಲ್ಲ, ದುಃಖದಲ್ಲಿ ಬದುಕ್ತಾರೆ. ಅಪಘಾತಗಳು ಬಿಡಿ, ನೆರೆ ಹಾವಳಿಗಳು ಅದು ಬೇರೆನೆ. ಇಂಥ ಪರಿಸ್ಥಿತಿಯಲ್ಲಿ ಮ್ಯಾನ್ ಮೇಡ್, ಮನುಷ್ಯರು ಮಾಡುವಂಥ ಚಿಂತನೆಗಳು, ತೊಂದರೆಗಳು, ಇದು GANDHIಯ ಚಿಂತನೆ ಬಂದರೆ ಕಡಿಮೆ ಆಗ್ತದೆ ಅಂತ ನಾನು. ಗಾಂಧಿ ಹೇಳಿರುವುದೇ ಮನುಷ್ಯರಲ್ಲಿ ಇವತ್ತಿನ ಬೆಳಗ್ಗೆ ಸುಂದರ ಕೆನಜಿ ಮಾತಾಡುವಾಗ ಸತ್ಯ ಮತ್ತು ಅಹಿಂಸೆ ಅದು ಇದೆ. ಸತ್ಯ ಅಹಿಂಸೆಯೊಟ್ಟಿಗೆ ಪ್ರೀತಿ ಮತ್ತು ವಿಶ್ವಾಸ ಮತ್ತು ಯಾರನ್ನು ಕೂಡ ಗೌರವತೆಯಾಗಿ ನೋಡುವಂಥದ್ದು. ಅವರಿಗೆ ಸಣ್ಣ ಮನುಷ್ಯ ದೊಡ್ಡ ಮನುಷ್ಯ ಅಂತಿಲ್ಲ. ಗಾಂಧಿ ಹೇಳಿದ್ದು ನಮ್ಮ ದೇಶದ ಪ್ರತಿಯೊಬ್ಬ ಕಡೆಯ ವ್ಯಕ್ತಿ ಕೂಡ ಟಾಲೆಸ್ಟ್ ವ್ಯಕ್ತಿಗೂ ಸಮಾನ ಅಂತ ಗಾಂಧಿ ಹೇಳಿದ್ದು. ಹಾಗಾಗಿ ನಮ್ಮಲ್ಲಿ ಓಟು ಎಲ್ರಿಗಿರುವಂಥದ್ದು. ಪ್ರಜಾಪ್ರಭುತ್ವದಲ್ಲಿ ಹೇಳುವುದು ಅದನ್ನೇ. ಗಾಂಧಿ ನೇರವಾಗಿ ಪ್ರತಿಯೊಬ್ಬ ಜನಗಳ ಹತ್ರ ಬಟ್ಟೆ ಹಾಕದೆ ನಡ್ಕೊಂಡೇ ದೇಶ ಸುತ್ತಿದ್ದು ನಿಮ್ಗೆ ಗೊತ್ತಿದೆ ಹೇಗೆ ಅಂತ. ಜನಗಳೊಟ್ಟಿಗೆ ಇದ್ದದ್ದು, ಜನಗಳೊಟ್ಟಿಗೆ ಬದುಕಿದ್ದು, ಅವರೊಟ್ಟಿಗೆ ಮಲಗಿದ್ದು, ಅವರೊಟ್ಟಿಗೆ ಊಟ ಮಾಡಿದ್ದು. ಪ್ರಯಾಣಿಸುವಾಗ ಥರ್ಡ್ ಕ್ಲಾಸಿನಲ್ಲಿ ಟ್ರೈನಲ್ಲಿ ಹೋದ್ದು. GANDHIಯನ್ನು ಕರ್ಕೊಂಡೋಗಿ ಫಸ್ಟ್ ಕ್ಲಾಸಲ್ಲಿ ಕೂತ್ಕೊಳಿಸಿದ್ರೆ ಅವ್ರು ಇಳಿದು ಥರ್ಡ್ ಕ್ಲಾಸಲ್ಲಿ ಹೋಗುದು. ಸಾಮಾನ್ಯ ಜನರೊಟ್ಟಿಗೆ ಬದುಕಿದ್ದು. ಆಗ ಜನರಿಗೇನಾಯಿತು, ನಾವೇನು ಮಾಡ್ತೇವೆ, ದೇವರನ್ನು ಮೂರ್ತಿಯನ್ನು ನೋಡ್ತೇವೆ, ದೊಡ್ಡ ಮನುಷ್ಯರು ನೋಡ್ತೇವೆ, ಅವ್ರು ನಮ್ಮಿಂದ ದೂರ, ನಾವು ನೋಡಿ ಅವರನ್ನು ಅನುಭವಿಸ್ಲಿಕ್ಕೆ ಆಗುದಿಲ್ಲ, ಅನುಕರಿಸ್ಲಿಕ್ಕೆ ಆಗುದಿಲ್ಲ.
ನಾವು ಹಾಗೆ ನೋಡ್ತಾ ನೋಡ್ತಾನೆ ಫೋಟೋ ಇಟ್ಟು ಪೂಜೆ ಮಾಡ್ತಾ ಇರ್ಬೇಕಷ್ಟೇ. ಗಾಂಧಿ ಹಾಗೆ ಆಗಲೇ ಇಲ್ಲ. ಗಾಂಧಿ ನಮ್ಮವರೇ, ಅದು ಜನಗಳ ನಡುವೆ ಇದ್ದದ್ದು, ಅವರೊಟ್ಟಿಗೆ ಬಟ್ಟೆ ಹಾಕಿದ್ದು, ನೇಯ್ದೇ ಊಟ ಮಾಡಿದ್ದು. ಇವತ್ತು ಸುಧಾಕರ್ ಹೇಳಿದಾಗೆ ಅವರ ಪಾತ್ರೆ ಅವರೇ ತೊಳ್ತಾ ಇದ್ದದ್ದು, ಅವರ ಟಾಯ್ಲೆಟ್ ಅವರೇ ಕ್ಲೀನ್ ಮಾಡ್ತಿದ್ದು. ನಮ್ಮಲ್ಲಿ ಶ್ರೀಮಂತಿಗೆ, ಸಣ್ಣ ಶ್ರೀಮಂತಿಗೆ ಆದರೆ ನಾವು ಶ್ರೀಮಂತರಾಗಿ ಬಿಡ್ತೀವಿ, ಎಲ್ಲ ಜನ ಬೇಕು ನಮಗೆ. ಜನ ಬದುಕಿದ್ದು, ಗಾಂಧಿ ಬದುಕಿದ್ದು ಜನರೊಟ್ಟಿಗೆ, ಜನರಿಗಾಗಿ. ಮತ್ತೆ ಒಂದು ಮಾತು ಗಾಂಧಿ ಹೇಳುತ್ತಾರೆ, ಜಗತ್ತಲ್ಲಿ ಜನರ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಬೇಕಾದಷ್ಟು ಸಂಪತ್ತಿದೆ. ನೀವು ಹೇಳ್ತೀರ ನಮಗೆ ಸಾಕಾಗುದಿಲ್ಲ, ಅದಿಲ್ಲ ಇದಿಲ್ಲ, ಕರೆಂಟ್ ಜಗತ್ತಲ್ಲಿದೆ, ಜನಗಳ ಅವಶ್ಯಕತೆಗಳನ್ನು ಪೂರೈಸುವಷ್ಟು ಸಂಪತ್ತಿದೆ, ಆದರೆ ಜನರ ದುರಾಶೆಯನ್ನು ಪೂರೈಸಲಿಕ್ಕೆ ಇಲ್ಲ. ಇದು ಬಹಳ ಗಂಭೀರವಾದ ವಿಚಾರ. ನಮ್ಮ ದೇಶಕ್ಕೆ ಜನರಿಗೆ ಏನು ಬೇಕು? ಈಗ ಮೊನ್ನೆ ನೀವು ನೋಡಿದ್ರಿ, ಅಂಬಾನಿ ಮದುವೆಗೆ 5,000 ಕೋಟಿ ರೂಪಾಯಿ ಖರ್ಚಾಯಿತು ಅವರ ಮಗನ ಮದುವೆಗೆ. ಖರ್ಚು ಮಾಡಬಾರ್ದು ಅಂತ ಹೇಳುದಲ್ಲ, ಎಷ್ಟು ದಿವಸ ಕಾರ್ಯಕ್ರಮ ಆಯ್ತು, ಹೇಗಾಯ್ತು. ಇನ್ನೊಂದು ಕಡೆಯಲ್ಲಿ ನಮ್ಮ ನೋಡ್ತೀರಿ, ಊಟ ಇಲ್ಲ, ಒಂದು ಹೊತ್ತಿನ ಊಟ ಇಲ್ಲದವರಿದ್ದಾರೆ, ಹಸಿವಿನಲ್ಲಿ ಸಾಯುವರಿದ್ದಾರೆ. ಹಾಗಾದ್ರೆ ನಮ್ಮ ದೇಶದೊಳಗೆ ಹೇಗೆ ನಡೀತಾ ಉಂಟು? ಹಾಗೆ ನಾವು ಒಂದು ವಿಚಾರ ತಗೊಂಡ್ರೆ, ಗಾಂಧಿ ಇವತ್ತು ನೀವು ಸುದ್ದಿಯ ಸುತ್ತ ಒಂದು ಕಾರ್ಯಕ್ರಮ ಮಾಡ್ತಿದ್ದೀರಿ, ಗಾಂಧಿ ಚಿಂತನೆಯೇ ಮಾಡ್ತಾ ಇದ್ದೀರಿ. ನಾನು ಅವತ್ತು ನಿಮ್ಮ ಹತ್ರ ಇದು ಕಾರ್ಯಕ್ರಮ ಮಾಡಲಿ ಅಂತ ಹರಿಸಿದಾಗ, ಇವತ್ತು ನೀವು ತಗೊಂಡು ಶಿವಪ್ರಸಾದ್ ಒಂದು ಮನೆಯನ್ನು ತಗೊಂಡ್ರು. ಆ ಮನೆಯ ಬಗ್ಗೆ ಒಬ್ಬರು ಇನ್ವಾಲ್ವ್ ಆದರು, ಮನೆಗೆ ಪತ್ರಿಕೆಯಲ್ಲಿ ಬಂತು, ಅವ್ರಿಗೆ ಕಟ್ಟಿಕೊಟ್ರು, ಅವ್ರಿಗೆ ಬಹಳ ಸಂತೋಷ ಆಯಿತು. ನೀವು ಚಾನಲಲ್ಲಿ ಕೊಟ್ರಿ, ಅದೊಂದು ಒಳ್ಳೆಯ ಕಾರ್ಯಕ್ರಮ ಆಯಿತು. ಇದೇ ಹೇಳಿದ್ದು ನಾವು, ಜನಗಳ ಹತ್ರ ಇರುವಂಥದ್ದು ನಮ್ಮ ಜನಗಳ ವಿಚಾರವನ್ನೇ ಮಾತಾಡಿದ್ದೀರಿ. ನಾವು ವಿದೇಶದ ಮಾತಾಡ್ತಾ ಇಲ್ಲ, ಬಾಂಬೆ ಡೆಲ್ಲಿದು ಮಾತಾಡ್ತಾ ಇಲ್ಲ, ನಮ್ಮ ಊರಿನ ವಿಚಾರ ಮಾಡ್ತಾ ಇದ್ದೇವೆ. ಗಾಂಧಿ ಅದನ್ನು ಹೇಳಿದ್ರು, ನಿಮ್ಮ ಊರಲ್ಲಿ ನಿಮ್ಮ ವಿಚಾರಗಳನ್ನ ನೀವು ಸ್ವಾತಂತ್ರ್ಯ, ನಿಮ್ಮ ಆಡಳಿತ, ನಿಮ್ಮ ವಿಚಾರಧಾರೆಗಳನ್ನ ಬೆಳೆಸಿ, ಸ್ವಾವಲಂಬಿಗಳಾಗಿ, ಸಮರ್ಥರಾಗಿ, ಅನ್ಯಾಯವನ್ನು ಎದುರಿಸುವ ಶಕ್ತಿಯನ್ನು ಪಡೀರಿ, ಭದ್ರರಾಗಿ. ಹಳ್ಳಿ ಭದ್ರ ಆದರೆ ದೇಶ ಭದ್ರ ಆಗ್ತದೆ. ಪ್ರತಿ ಹಳ್ಳಿ ಸಮರ್ಥ ಶ್ರೀಮಂತರಾಗ್ಲಿ, ಗಟ್ಟಿಮುಟ್ಟಿ ಆಗ್ಲಿ, ದೇಶ ಭದ್ರ ಆಗ್ತದೆ. ಇದು ನಮ್ಮಲ್ಲಿ ವೈಪರೀತ್ಯ. ಈಗ ನಾವು ದೇಶವನ್ನು ಭದ್ರ ಮಾಡ್ತೇವೆ, ಡೆಲ್ಲಿಯನ್ನು ಭದ್ರ ಮಾಡ್ತೇವೆ, ಅಲ್ಲಿ ಮಿಲಿಟರಿ ಇರ್ತೇವೆ, ಹಳ್ಳಿಗಳು ತೊಳ್ತೇವೆ. ನಿಮ್ಗೆ ಗೊತ್ತಿದೆ, ಕರೆಂಟ್ ಇರುವುದಿಲ್ಲ, ನೀರಿಲ್ಲ, ಹಳ್ಳಿಗಳೇಗಿವೆ. ಡೆಲ್ಲಿಗೆ ಬ್ಯಾಂಗ್ಳೂರಿಗೆ ಹೋಗಿ ನೀವು, ಅಲ್ಲಿ ಏನು ಇಲ್ಲ ಏನುಂಟು ಎಲ್ಲವನ್ನು ತಗೊಂಡೋಗಿ ಡೆಲ್ಲಿಗೆ ಕೇಂದ್ರಕ್ಕೆ ಹಾಕ್ತೇವೆ, ನಮ್ಮ ಕೇಂದ್ರಗಳಿಗೆ ಹಾಕ್ತೇವೆ. ಹಳ್ಳಿಯಲ್ಲಿದೆ. ಗಾಂಧಿ ಹೇಳಿದ್ರು ಹಳ್ಳಿ ಉದ್ಧಾರ ಆಗಬೇಕು, ಹಳ್ಳಿಯಿಂದ ಡೆಲ್ಲಿಗೆ ಆಡಳಿತ ಆಗ್ಬೇಕಂತ ಹೇಳ್ತೇವೆ.
ಈಗ ಹಳ್ಳಿಗಳಲ್ಲಿ ಇಲ್ಲಿಯ ಮೂಲಸೌಕರ್ಯಗಳು ಬಲವಾಗಿ ಆದರೆ ಇಲ್ಲಿ ವಿದ್ಯುತ್ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯ, ಶಿಕ್ಷಣ ವ್ಯವಸ್ಥೆ ಆಗಲಿ, ಹಳ್ಳಿಯಲ್ಲಿ ಯಾವಾಗಲೂ ಸೌಕರ್ಯಗಳು ಗಟ್ಟಿಯಾದರೆ ಆಗ ಈ ನಗರಕ್ಕೆ ವಲಸೆ ಹೋಗೋದು ಕೂಡ ತಪ್ತದೆ.
ಕೇಳ್ತಾ ಇದೆ, ಕೇಳ್ತಾ ಇದೆ. ಅಲ್ಲ, ನಾನು ಆ ವಿಚಾರವನ್ನು ಇನ್ನೊಂದು ಹಂತವಾಗಿ ತಗೊಳ್ಳಿ. ನಾನು ಕೇಳ್ತಾ ಇರೋದು, ನಮ್ಮ ಹಳ್ಳಿಯಿಂದ ಜನ ವಲಸೆ ಯಾಕೆ ಹೋಗ್ತಾರೆ? ಇಲ್ಲಿ ಕರೆಂಟ್ ಇಲ್ಲ, ಇಂಟರ್ನೆಟ್ ಇಲ್ಲ, ಇಲ್ಲಿ ವ್ಯವಸ್ಥೆಗಳಿಲ್ಲ, ಇಲ್ಲಿ ಬೇಕಾ ಸೌಕರ್ಯಗಳಿಲ್ಲ, ಜಿಮ್ ಇಲ್ಲ, ಯಾವುದು ವ್ಯವಸ್ಥೆಗಳಿಲ್ಲ. ಸಂಪಾದನೆ ಎಲ್ಲಿಂದ ಮಾಡ್ತೀರಿ? ಹಳ್ಳಿಯಿಂದ ತಗೊಂಡೋಗಿ ಬೆಳ್ಳಿಗೆ. ನೀವು ಹಾಲು ಎಲ್ಲಿ ಉತ್ಪಾದನೆ ಆಗ್ತದೆ? ಹಾಲು ಹಳ್ಳಿಯಲ್ಲಿ ಉತ್ಪಾದನೆ ಆಗ್ತದೆ. ಹಾಲನ್ನು ತಗೊಂಡು ಎಲ್ಲಿ? ಮಂಗಳೂರಿಗೆ. ಮಂಗಳೂರಿಗೆ ಎಲ್ಲಿ ಕೊಡ್ತಾರೆ? ಮಂಗಳೂರಿಗೆ ಮೊದಲು, ಮತ್ತೆ ನಮಗೆ. ನಮ್ಮ ನೀರು ನೇತ್ರಾವತಿ ನೀರು ಎಲ್ಲಿ ಹೋಗ್ತದೆ? ತುಂಬೆಗೆ ಹೋಗ್ತದೆ, ಮಂಗಳೂರಿಗೆ ನೀರು ಹೋಗ್ತದೆ. ಕಾವೇರಿ ನೀರಲ್ಲಿ ಹೋಗ್ತದೆ, ಬ್ಯಾಂಗ್ಳೂರಿಗೆ ಹೋಗ್ತದೆ. ನೀರು, ಹಾಲು, ಉತ್ಪನ್ನಗಳೆಲ್ಲವೂ ಹೋಗುದು ಎಲ್ಲಿಗೆ? ಕೇಂದ್ರ ಪ್ರದೇಶಕ್ಕೆ. ನೀವೆಲ್ಲಿರ್ತೀರಿ? ಅಲ್ಲಿ ಎಲ್ಲ ಸೌಕರ್ಯವಿದೆ, ಸಂಪಾದನೆ ಇದೆ. ಈಗ ಗಾಂಧಿ ಹೇಳಿದ್ರೆ ಗ್ರಾಮ ಸ್ವರಾಜ್ಯ ಹಿಡಿದು ಸ್ವಾತಂತ್ರ್ಯ ಬಂದಾಗ ಗಾಂಧಿ ಹೇಳಿದ್ರು ಹಳ್ಳಿಯನ್ನು ಉದ್ಧಾರ ಮಾಡಿ. ಇವತ್ತು ಅಶೋಕ್ ರೋಟಿ ಮಾತಾಡಿದೀವಿ. ಅದಕ್ಕೆ ಕೇಳಿದೆ, ನೀವು ಪುತ್ತೂರಿನಲ್ಲಿ ಈಗ Sullia ದಲ್ಲಿ ನೀವು ಸುದ್ದಿ ಸುತ್ತಮುತ್ತ ಏನು ಮಾತಾಡ್ತಿರ್ತೀರಾ ಅದು ಗಾಂಧಿಯ ಚಿಂತನೆಯೇ. ಯಾಕೆ ಅಂತ ಹೇಳ್ತೇನೆ. ಅವರು ಅಶೋಕರು ಏನ್ ಹೇಳಿದ್ರು? ಎಲ್ಲಿಂದ ಇಂಪೋರ್ಟ್ ಆಗ್ತಾ ಇದೆ, ಎಣ್ಣೆ ಎಲ್ಲಿಂದ ತರ್ತಾ ಇದ್ದೇವೆ, ಅಲ್ಲಿಂದ ಬಂದು ನಾವು ಬ್ರ್ಯಾಡ್ ವಿದೇಶದಿಂದ ಬರ್ತದೆ, ಪಣಂಬೂರಿಗೆ ಬರ್ತದೆ, ಅಲ್ಲಿಂದ ಬಂದು ಪ್ಯಾಕ್ ಮಾಡ್ತೇವೆ, ಉತ್ಪನ್ನ ಮಾಡ್ತೇವೆ, ಅವ್ರು ಇಲ್ಲೇ ಉತ್ಪಾದನೆ ಮಾಡುವ, ನಮ್ಮ ಎಣ್ಣೆ ಕಳಿಸುವ, ಇದೇನಿದು? ನಮ್ಮಲ್ಲಿ ಉತ್ಪಾದನೆ ಆಗಲಿ, ಹಳ್ಳಿಯಲ್ಲಿ ಕೃಷಿಕರು ಬೆಳೀಲಿ, ಸಂಪಾದನೆ ಆಗಲಿ, ಸಂಬಳ ಬರಲಿ, ಇದೇನು? Suddibidugade 40 ವರ್ಷ ಪತ್ರಿಕೆ ಪ್ರಾರಂಭ ಆದಲ್ಲಿಂದ ಗಾಂಧಿ ಚಿಂತನೆಯನ್ನೇ ಮಾಡ್ತಾ ಇದ್ದೇವೆ. ನಾವು ಊರಿನ ವಿಚಾರ, ಊರಿಂದ ಪರವುದರ ವಿಚಾರ, ಊರಿನ ಅಭಿವೃದ್ಧಿ, ಊರಿನ ಸಮಸ್ಯೆಗಳು. ಇವತ್ತು ನೀವು ತಗೊಂಡ ವಿಚಾರಗಳು ನೋಡಿ. ಶಿವಪ್ರಸಾದ್ ಮನೆಯಲ್ಲಿ ತೊಂದರೆ ಇದ್ದನ್ನು ತಗೊಂಡ್ರು, ಜನಗಳು ಮುಂದೆ ಬಂದು ಸಹಕಾರ ಮಾಡಿದ್ರು. ನಮ್ಮವರೇ ಮಾಡಿದ್ದು, ನಮ್ಮವರು ಮುಂದೆ ಬಂದರು. ತೊಂದರೆ ಬಂದು ಬ್ಲಡ್ ಕೊಡೋರಿದ್ದಾರೆ ನಮ್ಮಲ್ಲಿ, ಊರಲ್ಲಿ ಹೆಲ್ಪ್ ಕೊಡೋರಿದ್ದಾರೆ, ಕಷ್ಟಕ್ಕೆ ಬಿದ್ದಾಗ ಜನ ಬೀಳೋರಿದ್ದಾರೆ. ಸೇರಿ ಮಾಡೋ ಕೃಷಿ ಬಗ್ಗೆ ನೀವು ಮಾತ್ರ ಒಳ್ಳೆಗೆ ಸೇರಿ ಮಾಡುವ, ಇದಕ್ಕಿಂತ ದೊಡ್ಡ ಸ್ವಾತಂತ್ರ್ಯ ಏನಿದೆ? ಅದರ ಒಟ್ಟಿಗೆ ದೊಡ್ಡ ವಿಚಾರ ಇರುವುದು ಅನ್ಯಾಯದ ವಿರುದ್ಧ ಹೋರಾಟ. ನಾನೀಗ ಗಾಂಧಿ ವಿಚಾರ ಬರೆದಾಗ ತುಂಬಾ ದಿವಸದಿಂದ ಬರೀತಾ ಇದ್ದೇನೆ. ಗಾಂಧಿ ವಿಚಾರ ಬರೆದದ್ದು ಗಾಂಧಿಯ ಚಿಂತನ ಲೇವಡಿ ಮಾಡ್ತಾ ಇದ್ದಾರೆ, ಅದನ್ನ ಗಾಂಧಿ ಚಿಂತೆ ಸಮಾಧಿ ಮಾಡ್ತಾ ಇದ್ದೆ ಅಂತ ಈ ಕಾರಣ. ಸಮಾಧಿ ಮಾಡಿದಾಗ ಎಬ್ಬಿಸೋ ಕೆಲಸ ನೀವು ಮಾಡ್ಬೇಕಾಗ್ತದೆ. ಮೀಡಿಯಾ ಅದನ್ನು ಮಾಡ್ತಾ ಇದ್ದಾರೆ. ಎಬ್ಬಿಸೋದ್ರೆ ಏನು? ಅವ್ರು ಹೇಳಿದ ಚಿಂತನೆ ತಗೊಳ್ಳುವ, ಬೇರೆ ಎಂತ ತುಂಬಾ ಗಿಡ ಗಾಂಧಿ ಸಮಾಧಿ ಮೇಲೆ ಬರೆದ ಮಾತನ್ನು ನಾನು ಹೇಳಿದೆ. ಗಾಂಧಿ ಸಮಾಧಿಯ ಮೇಲೆ ಯಾವುದೇ ಕಾನೂನು, ಯಾವುದೇ ಲೀಡರ್ ಏನೇ ಕಾನೂನು ತರುದಿದ್ರು, ಯಾವುದೇ ಯೋಜನೆ ತರುದಿದ್ರು, ದೇಶದ ಕಟ್ಟ ಕಡೆಯ ವ್ಯಕ್ತಿಗೆ ತೊಂದರೆ ಆಗದಾಗೆ ನೋಡಿಕೊಳ್ಳಿ, ಅವನಿಗೆ ಪ್ರಯೋಜನ ಆಗ್ತದೆ ಅಂತ ನೋಡಿ. ಯಾರಿಗೆ ತೊಂದರೆ ಆಗಬಾರ್ದು? ಕಟ್ಟ ಕಡೆಯ ವ್ಯಕ್ತಿಗೆ. ಪ್ರಯೋಜನ ಯಾರಿಗೆ ಆಗ್ಬೇಕು? ಕಟ್ಟಡ ಕಡೆ ವ್ಯಕ್ತಿಗೆ.
ಕಟ್ಟಕಡೆ ವ್ಯಕ್ತಿ.
ಇದು ಎಲ್ಲಿಯಾದ್ರೂ ಇದೆಯಾ ಯೋಚನೆ ನಮ್ಮ ದೇಶದಲ್ಲಿ? ಇಲ್ಲ. ನಾವು ಯಾರು ಶ್ರೀಮಂತರಿಗೆ, ಯಾರು ಮುಂದೆ ಬಂದರೆ ಅವ್ರಿಗೆ ಪ್ರಯೋಜನ ಮಾಡ್ತೇವೆ. ಹಾಗೆ ಸಮಸ್ಯೆಗಳನ್ನು ಇದನ್ನು ಯೋಚನೆ ಮಾಡಿದರೆ ನಮ್ಮ ದೇಶ ಎಲ್ಲಿ ಹೋಗ್ತಿತ್ತು? ಹಾಗೆ ಸಮಾಧಿಯಲ್ಲಿ ಬರೆದ ವಿಚಾರವನ್ನ ನಾನು ಯಾಕೆ ಹೇಳ್ತೇನೆ, ಗಾಂಧಿ ಚಿಂತನೆ ಇದ್ದದ್ದು. ಈ ತರ ಹೋಗಿ ಡೆಲ್ಲಿಯಲ್ಲಿ ಕೂತ್ಕೊಳ್ಳೋದು, ವಿಮಾನದಲ್ಲಿ ಪ್ರಯಾಣ ಮಾಡುವಂಥದ್ದು, ಕಾರಲ್ಲಿ ನೀವು ನೋಡ್ತೀವಿ ಝೀರೋ ಟ್ರಾಫಿಕ್, ಅವ್ರಿಗೆ ಹೋಗ್ಲಿಕ್ಕೆ ವ್ಯವಸ್ಥೆಗಳು, ಅವರಿಗೆ ಸೆಕ್ಯೂರಿಟಿಗಳು, ಅವರ ಹಿಂದೆ ಮುಂದೆ ಕಾರು, ಅವರು ಬರಬೇಕಾದ್ರೆ ಒಂದು ತಂಡ, ಇದಲ್ಲ.
ಅವಶ್ಯಕತೆ ಇಲ್ಲ ನಮಗೆ. ಆಡಳಿತ ನಮ್ಮದೇ, ಹಳ್ಳಿಯಲ್ಲಿ ಆಡಳಿತ, ಹಳ್ಳಿಯಿಂದ ನಾವು ಸಂಪಾದನೆ ಮಾಡಿ ಕೇಂದ್ರಕ್ಕೆ ಕೊಡುವಂಥದ್ದು, ರಾಜ್ಯಕ್ಕೆ ಕೊಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದೀಗ ನಡೀತಾರೆ. ಸಂಪಾದನೆ ಕೊಡುದು ಯಾರು? ಕರ್ನಾಟಕ ರಾಜ್ಯದಿಂದ 100 ರೂಪಾಯಿ ಹೋದ್ರೆ 13 ರೂಪಾಯಿ ಬರ್ತದೆ ಅಂತ ಹೇಳ್ತಾರೆ.
ಹ್ಞೂ ಹಾಂ
ಆಂಧ್ರ ಪ್ರದೇಶಕ್ಕೆ ಹೋದ್ರೆ 30 ರೂಪಾಯಿ ಬರ್ತದೆ ಅಂತ ಹೇಳ್ತಾರೆ. ಅಂದ್ರೆ 100 ರೂಪಾಯಿ ಕೇಂದ್ರ ಕಟ್ತೆ 30 40 ಬರ್ತದೆ, 13 ಬರ್ತದೆ, 40 ಬೇರೆ ಪ್ರಮಾಣದಲ್ಲಿ ಬರ್ತದೆ.
ಹಾಂ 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 ಹಾಂ
ಈಗ ನಾವು ಕೊಡೋರು ಯಾರು ಯೋಚನೆ ಮಾಡಿ? ಅಲ್ಲಿಂದ ಕರ್ನಾಟಕದಿಂದೆಲ್ಲ ಕೊಡುದು.
ಜನರು.
ಕರ್ನಾಟಕ ಇನ್ನೂ ಜಾಸ್ತಿ ಕೊಡ್ಬೇಕಾದ್ರೆ ಏನು ಮಾಡಬೇಕು?
ಹ್ಞೂ
ಲೋಕಲಿ ಸಂಪಾದನೆ ಆಗಬೇಕು, ಹೆಚ್ಚು ಸಂಪಾದನೆ ಮಾಡಿ ಹೆಚ್ಚು ತಗೊಳ್ಳಿ.
ಹ್ಞೂ
ಈ ಖರ್ಚೆಲ್ಲವನ್ನು ಬ್ಯಾಂಗ್ಳೂರಲ್ಲಿ ಡೆಲ್ಲಿಯಲ್ಲಿ ಕೂತವರನ್ನು ಸಾಕ್ಲಿಕ್ಕೆ ಕೊಟ್ಟರೆ ಅವರ ಓಡಾಟ ಖರ್ಚಾದಾಗ ನಾವು ಸ್ವತಂತ್ರ ಹೇಗೆ ಆಗೋದು?
ಹ್ಞೂ
ಇದು ಬ್ರಿಟಿಷರು ಹೇಗೆ ಮಾಡಿದ್ರ, ಬ್ರಿಟಿಷರ ಬದಲು ನಮ್ಮವರು ಕೂತ್ಕೊಂಡು ಮಾಡ್ತಾ ಇರೋದು.
ಹಾಂ
ಹಾಗೆ ಸ್ವಾತಂತ್ರ್ಯ ಅಲ್ಲ ಅಂತ ನಾನು ಹೇಳಿದೆ. ಗಾಂಧಿ ಹೇಳಿದ್ದು ಇದು ಸ್ವಾತಂತ್ರ್ಯ ಅಲ್ಲ, ಬ್ರಿಟಿಷನ್ನು ಓಡಿಸೋದು ಪ್ರಥಮ ಹೆಜ್ಜೆ, ಆ ನಂತರ ನಾವು ಸ್ವತಂತ್ರ ಆಗುವುದು ಅದು ಸ್ವಾತಂತ್ರ್ಯ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಆಗಸ್ಟ್ 15ಕ್ಕೆ 14 ರಾತ್ರಿಗೆ ಗಾಂಧಿ ಅಲ್ಲಿ ಇರಲಿಲ್ಲ.
ಹ್ಞೂ
ಯಾಕೆ ಇರಲಿಲ್ಲ ಅಂದ್ರೆ ಗಾಂಧಿ ಸ್ವತಂತ್ರ ಅಂತ ಅನಿಸಲಿಲ್ಲ.
ಹ್ಞೂ
ಗಾಂಧಿ ಸಂದೇಶ ಕೊಟ್ಟದ್ದು ಬೆಳಿಗ್ಗೆ, ನಮ್ಮ ಕಷ್ಟದ ಸಂಘದಲ್ಲಿದ್ದೇವೆ, ಕೋಮುಗಲಭೆಗಳ ಕಾಲದಲ್ಲಿದ್ದೇವೆ, ನೀವು ಯಾರು ಅಧಿಕಾರ ವಹಿಸಿಕೊಳ್ತೀರಾ, ನೀವು ಸಂಯಮದಿಂದ ವರ್ತಿಸಿ, ದುಂದುವೆಚ್ಚ ಮಾಡಬೇಡಿ, ನಿಮಗೆ ಅಧಿಕಾರ ಕೊಟ್ಟಿರುವುದು ಜನಗಳನ್ನ, ಬಡ ಜನರನ್ನ ಕಾಪಾಡಲಿಕ್ಕೆ, ಅವರನ್ನು ನೋಡಿಕೊಂಡು ಆಡಳಿತ ಮಾಡಿ ಅಂತ ಸಂದೇಶ ಕೊಟ್ಟರು.
ಹ್ಞೂ ಹ್ಞೂ
ಏನಾಯ್ತು ನಿಮ್ಗೆ ಗೊತ್ತಿದೆ. ಬ್ರಿಟಿಷರು ಹೋದ್ರು, ಅವರ ಬದಲು ಇವರು ಕೂತರು, ಆ ರಾಜ್ಯರ ಬದಲು ಪ್ರಧಾನಿಗಳು ಕೂತರು, ಅವರ ಬದಲು ಮಂತ್ರಿಗಳು ಕೂತರು, ಅಧಿಕಾರಿಗಳು ಅವರೇ, ಕಾನೂನು ಅದೇ, ಕಾನೂನು ಬದಲಾಗ್ಲಿಲ್ಲ, ಅಷ್ಟೇ ಬದಲಾಗ್ಲಿಲ್ಲ.
ಹ್ಞೂ
ನಮಗೆ ಆಡಳಿತ ಆದ್ಯಂತದ್ದು ಬ್ರಿಟಿಷರು ಓಡಿಸಿದ್ದೆವು, ನಮ್ಮದೇ ಆಡಳಿತ ಆಯ್ತು, ಅದೇ ಆಡಳಿತ.
ಹೌದೌದು ಹೌದು.
ಓಟ್ ಒಂದು ಉಂಟು ನಮಗೆ, ಓಟಲ್ಲಿ ಬದಲಿಸುವ ಒಂದು ಅವಕಾಶ ಉಂಟು, ಆದರೆ ಯೋಚನೆ ಮಾಡೋದಿಲ್ಲ.
ಹಾಂ
ಓಟ್ ಹಾಕುವಾಗ ನಾವು ಬ್ಲೈಂಡ್ ಆಗಿ ಪಕ್ಷಕ್ಕೆ, ವ್ಯಕ್ತಿಗೆ ಮಾರಿಕೊಳ್ತೇವೆ, ಧರ್ಮಕ್ಕೆ ಮಾರಿಕೊಳ್ತೇವೆ, ಅವರಿಗಾಗಿ ಓಟ್ ಹಾಕ್ತೇವೆ.
ಹ್ಞೂ ಹ್ಞೂ
ನಮಗಾಗಿ ಎಂದು ಓಟ್ ಹಾಕಲ್ಲ. ನಮಗೆ ಓಟ್ ಹಾಕಿದ ಕೂಡ ಅವರು ರಾಜರೇ.
ಹೌದು.
ಮೊದಲು ಇದ್ದದ್ದು ರಾಜರೇ, ರಾಜರೇ ದೇವರು ಮೊದಲು.
ಹ್ಞೂ
ಭೂಮಿಯೆಲ್ಲ ರಾಜರದ್ದೇ. ನಮ್ಮ ಊರಲ್ಲಿ ಒಳ್ಳೆ ಸಂಪತ್ತು, ಒಳ್ಳೆ ಹುಡುಗಿದ್ರು ರಾಜರದ್ದೇ.
ಹ್ಞೂ
100,000 ಹೆಣ್ಣುಗಳವರು ಇರುವುದು ಅದಕ್ಕೆ. ನಮ್ಮ ಸಂಪತ್ತೆಲ್ಲ ಇದ್ದದ್ದು ಅರಮನೆಯಲ್ಲಿ.
ಹ್ಞೂ
ಅರಮನೆ ನೋಡಿ, ಎಲ್ಲ ದೇಶದ ನಮ್ಮ ಇಡೀ ಸುತ್ತಿ ಬನ್ನಿ, ಅರಮನೆಗಳನ್ನು ನೋಡಿ, ಅಲ್ಲಿ ಎಷ್ಟು ಸಂಪತ್ತು.
ಹ್ಞೂ
ಹೈದರಾಬಾದಿಗೆ ಹೋಗಿ ಅರಮನೆ, ನಿಜಾಮನ ಅರಮನೆ ನೋಡಿ, ಮೈಸೂರು ಅರಮನೆ ನೋಡಿ, ಅಲ್ಲಿ ಎಷ್ಟು ಸಂಪತ್ತಿದೆ, ಎಷ್ಟು ವಜ್ರಗಳಿವೆ, ಏನೆಲ್ಲ ಇದೆ, ಎಷ್ಟು ಬಟ್ಟೆಗಳಿವೆ.
ಹ್ಞೂ ಹ್ಞೂ
ನಮ್ಮ ಜನರ ಮೈಯಲ್ಲಿ ಬಟ್ಟೆ ಇರಲಿಲ್ಲ.
ಹ್ಞೂ
ಗಾಂಧಿ ಬಂದಾಗ ನೇಯ್ದ ಬಟ್ಟೆಯನ್ನು ಹಾಕ್ತಾ ಇದ್ದದ್ದು, ವಿದೇಶದಿಂದ ಬಟ್ಟೆ ನಮಗೆ ಮುಟ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಮೈ ಮೇಲೆ ಬಟ್ಟೆ ಇರಲಿಲ್ಲ ಅಂತ ಗಾಂಧಿ ಬಟ್ಟೆ ತೆರೆದು ಖಾದಿ ಪ್ರಾರಂಭ ಮಾಡಿ, ನೀವೇ ನೀವೇ ಸಂಪಾದನೆ ಮಾಡಿ ಬಟ್ಟೆ ಹಾಕೊಳ್ಳಿಂದ ಗಾಂಧಿ ಪ್ರಾರಂಭ ಮಾಡಿದ್ರು.
ಹ್ಞೂ
ಹೇಗೆ ದೇಶ ಇತ್ತು ನಮ್ದು? ಗಾಂಧಿ ಕಂಡ ಸ್ವಾತಂತ್ರ್ಯಕ್ಕೆ ನಮ್ಮ ಜನರ ಮೈಯಲ್ಲಿ ಬಟ್ಟೆ ಇಲ್ಲ, ಊರ ವ್ಯವಸ್ಥೆಗಳಿಲ್ಲ, ಮನೆಗಳಿಲ್ಲ, ವ್ಯವಸ್ಥೆಗಳಿಲ್ಲ, ದೇವಸ್ಥಾನಗಳಿವೆ, ರಾಜರುಗಳಿವೆ, ಜನರಲ್ಲಿ ಇಲ್ಲ. ಈಗ ಈ ನಿಜವಾಗಿ ಯೋಚನೆ ಮಾಡಿದಾಗ ಜನರೇ ದೇವರು, ಮತದಾರರಲ್ಲಿ ಜಾಗೃತಿ ಆಗ್ಬೇಕಂತ ಬಹಳ ಮುಖ್ಯ. ನಾವು ಆಡಳಿತ ನಮ್ಮದೇ ಆಡಳಿತ, ನಾವು ಸ್ವತಂತ್ರರು, ನಮಗಾಗಿ ಆಡಳಿತ ಅಂತ ನೀವು ಎಷ್ಟು ಪ್ರಪೋಸಲ್ ಮಾಡ್ತೀರಾ, ಜನಗಳಿಗೆ ಕನ್ವಿನ್ಸ್ ಮಾಡ್ತೀರಾ, ಜನಗಳಿಗೆ ಓನರ್ಶಿಪ್ ಬರ್ತದೆ. ಇದು ನಮ್ದು, ಈ ರಸ್ತೆ ನಮ್ದು, ಈ ಶಾಲೆ ನಮ್ದು, ಇವತ್ತು ಗಾಂಧಿನಗರದ ಆದಾಗ ಈ ಮೂರ್ತಿ ನಮ್ದು, ಇಲ್ಲಿ ಸ್ವಚ್ಛತೆ ಬಗ್ಗೆ ಮಾತ್ರ ಇದು ನಮ್ದು, ರೋಡ್ ಸ್ವಚ್ಛತೆ ಆಗ್ಬೇಕು, ಈ ಊರು ನಮ್ಮದಿರ್ಬೇಕು ಅಂತ ಯಾವಾಗ ಚಿಂತನೆ ಬಂತ ನಾವು ಸ್ವತಂತ್ರ ಆಗ್ತೇವೆ. ಮತ್ತೆ ಅನ್ಯಾಯವನ್ನು ಎದುರಿಸುವ ಶಕ್ತಿ ಒಂದು ಬರಲೇಬೇಕು. ಭ್ರಷ್ಟಾಚಾರದ ನಿಮ್ಗೆ ಗೊತ್ತಿದೆ, ಇಲಾಖೆಗೆ ಹೋದ್ರೆ ನಿಂತು ಕ್ಯೂನಲ್ಲಿ ಕಾಯ್ತೇವೆ. ನಮ್ಮದೇ ಆಡಳಿತ, ನಮ್ಮ ತಹಸೀಲ್ದಾರು, ನಮ್ಮ ಪೊಲೀಸರು, ನಮ್ಮನ್ನು ರಕ್ಷಿಸಲಿಕ್ಕಿರುವವರು, ನಮಗೆ ಕೆಲಸ ಮಾಡ್ಲಿಕ್ಕಿರುವವರು, ನಾವು ಅವರನ್ನು ಕಾಯ್ತೇವೆ, ಅವರ ಸೇವೆಗೆ ನಾವು ನಿಲ್ತೇವೆ. ಇದು ಸ್ವಾತಂತ್ರ್ಯ ಹೇಗೆ ಆಗ್ತದೆ? ಪ್ರಜಾಪ್ರಭುತ್ವ ಓಟಿನ ಸ್ವಾತಂತ್ರ್ಯ ಇದೆ, ಗೆದ್ದವರಿಗೆ ಪೂರ್ಣ ಸ್ವಾತಂತ್ರ್ಯ ಇದೆ. ಅವರು ದೊಡ್ಡ ರಾಜರುಗಳು, ಅವರು ಬೇಕಾದ ಅವ್ರಿಗೆ ಯಾವುದೇ ಕಾನೂನಿಲ್ಲ, ಅವರು ರಾಜರಾಗಿದ್ದಾರೆ, ಅವ್ರಿಗೆ ಯಾವುದೇ ಕಾನೂನಿಲ್ಲ.
ರಾಜರಾಗ್ತಾರೆ,
ನೀವು ನೋಡಿದ್ರಿ ಭ್ರಷ್ಟಾಚಾರದ ಇದು ನೋಡಿ, ಇವತ್ತು ಪ್ರತಿ ವಾರದಲ್ಲಿ ಭ್ರಷ್ಟಾಚಾರ, ಪ್ರತಿದಿನ ಕುಮಾರಸ್ವಾಮಿ ಏನು ಮಾಡಿದ್ರು, ಸಿದ್ದರಾಮಯ್ಯ ಏನು ಮಾಡಿದ್ರು, ಕಾನೂನು ಏನು ಮಾಡಿದ್ರು, ಎಷ್ಟು ದುಡ್ಡು ಯಾರ್ಯಾರ ಹೆಸರಲ್ಲಿದೆ ಎಲ್ಲ ಹೊರಗೆ ಬರ್ತಾ ಇದೆ. ಪ್ರತಿಯೊಬ್ಬರು ಯೋಚನೆ ಮಾಡಿ ಎಷ್ಟು ದುಡ್ಡು ಮಾಡಿದ್ದಾರೆ ಅಂತ ಯೋಚನೆ ಮಾಡಿ, ಯಾರು ಎಷ್ಟು ಸಂಪಾದನೆ ಮಾಡಿದ್ದಾರೆ. ನಮ್ಮಲ್ಲಿರುವ ರಿಕ್ಷಾ ಡ್ರೈವರ್ ಉದ್ಧಾರ ಆದ್ರ, ನಮ್ಮ ಕೂಲಿಯವರು ಉದ್ಧಾರ ಆದ್ರ, ನಮ್ಮ ಜನಗಳೇನಾದ್ರು ಇಷ್ಟು ವರ್ಷದ ಕೆಲಸ ಗಾಂಧಿನಗರ ಇದ್ದವರು ಅವ್ರು ಏನಾದ್ರು ಎಷ್ಟು ವರ್ಷಕ್ಕೆ ಏನಾದ್ರು ಏನಾಗ್ಲಿಲ್ಲ. ಯಾಕೆ ಆಗ್ಲಿಲ್ಲ? ದುಡ್ಡು ಸಂಪತ್ತೆಲ್ಲ ಬೇರೆ ಕಡೆ ಹೋಗ್ತಾ ಉಂಟು. ಬ್ರಿಟಿಷರು ಮಾಡಿದ್ದನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಗೆದ್ದ ಮೇಲೆ ಅವರು ಬ್ಯಾಂಗ್ಳೂರಿನಲ್ಲಿ, ಅವ್ರು ಹೋದ ಮೇಲೆ ಕಾರು, ದೊಡ್ಡ ದೊಡ್ಡ ಕಾರುಗಳಲ್ಲಿ ಇರುವುದು. ಯಾರು ಕೂಡ ಸರ್ಕಾರಿ ಬಸ್ಸಲ್ಲಿ ಪ್ರಯಾಣ ಮಾಡುವುದಿಲ್ಲ. ನಮ್ಮ ಊರಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಳ್ಳೋದಿಲ್ಲ, ನಮ್ಮ ಶಾಲೆಗಳಿಗೆ ಮಕ್ಕಳನ್ನು ಕಳಿಸುವುದಿಲ್ಲ.
ಹೌದೌದು.
ಯಾವ MLA ಮಂತ್ರಿಗಳನ್ನು ಶಾಲೆ, ಸರ್ಕಾರಿ ಶಾಲೆಯಲ್ಲಿ ಕಳಿಸ್ತಾರೆ?
ಇಲ್ಲ.
ಸರ್ಕಾರಿಗೆ ಆಸ್ಪತ್ರೆಗೆ ಹೋಗ್ತಾರೆ, ವಿದೇಶಕ್ಕೆ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಬರ್ತಾರೆ.
ಹೌದೌದು.
ಯಾರ ದುಡ್ಡಲ್ಲಿ?
ಜನರ ಟ್ಯಾಕ್ಸ್.
ಆಗ ಸ್ವಾತಂತ್ರ್ಯ ಯಾರಿಗೆ?
ಹೌದು.
ಸ್ವಾತಂತ್ರ್ಯ ಯಾರಿಗೆ? ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ಮೇಲೆ ಇದ್ದವರಿಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಸ್ವಾತಂತ್ರ್ಯ ಅವರಿಗೆ. ಆದ್ರಿಂದ ಭ್ರಷ್ಟಾಚಾರವನ್ನು ಹೋರಾಟ ತಗೊಂಡ ಯಾಕೆ ಬೆಂಬಲ ಸಿಗುದಿಲ್ಲ?
ಹೌದೌದು.
ಯಾಕಂದ್ರೆ ಅವರ ಸಂಪತ್ತು ಕಡಿಮೆ ಆಗ್ತದೆ, ಆದಾಯ ಕಡಿಮೆ ಆಗ್ತದೆ, ಕಾನೂನು ಜವಾಬ್ದಾರಿ ದುರುಪಯೋಗ ಎಲ್ಲವನ್ನು ಮೇಲೆ ಮಾಡ್ತಾ ಇದ್ದೇವೆ. ಕೇಳುವ ಶಕ್ತಿ ಗಾಂಧಿ ಇದ್ದಿದ್ರೆ ಮೊದಲಾಗಿ ಅವರ ಎದುರು ಸತ್ಯಾಗ್ರಹ ಮಾಡ್ತಿದ್ರು, ಭ್ರಷ್ಟಾಚಾರ ನಿಲ್ಲಿಸಿದ್ರು.
ಹೌದೌದು.
ಈಗ ನೀವು ಏನು ಗಾಂಧಿ ಜಯಂತಿ ಜಾಥ ಮಾಡಿದ್ರ, ಗಾಂಧಿ ಪ್ರತಿ ಇಲಾಖೆ ಎದುರು ಪ್ರತಿ ಜನರಿಗೂ ಸತ್ಯಾಗ್ರಹ ಮಾಡಿದಾಗೆ ತೆರಿಗೆಯನ್ನು ವಿಧಿಸಿದ ಬ್ರಿಟಿಷರ ಎದುರು ಉಪ್ಪು ಸತ್ಯಾಗ್ರಹ ಮಾಡಿ ತೆರಿಗೆ ಕಟ್ಟುವುದಿಲ್ಲ ಅಂತ ಏನು ಮಾಡಿದ್ರ, ಇವತ್ತು ಭ್ರಷ್ಟಾಚಾರ ನಿಲ್ಲಿಸಿ ಗಾಂಧಿ ಆಗಿದೆ, ಇಡೀ ದೇಶ ಜನ ಎದ್ದು ಭ್ರಷ್ಟಾಚಾರ ನಿಲ್ಲಿಸಿದ್ರು.
ಗೆಲ್ಬೇಕಿತ್ತು, ಅಂತ ಶಕ್ತಿ ಬರಬೇಕಿತ್ತು ಯಾರಿಗಾದ್ರು. ಅಂತ ಒಂದು ಪ್ರಯೋಗ ಡೆಲ್ಲಿಯಲ್ಲಿ ಆಯ್ತು. ಅಣ್ಣಾ ಹಜಾರೆ ಇದ್ದಾಗ ಒಂದು ನಡೀತು. ಆದ್ರೆ ಅದು ಅಣ್ಣಾ ಹಜಾರೆ ಬಂದದ್ದು ಕಾಂಗ್ರೆಸ್ ತೊಂದರೆ ಆಯ್ತು, ಬಿಜೆಪಿ ಪ್ರಯೋಜನ ಆಯ್ತು. ಒಂದು ಕಡೆಯಲ್ಲಿ ಆಯ್ತು. ಈ ಆಂದೋಲನ ಬರಲಿಕ್ಕೆ ಅದಕ್ಕಾಗಿ ಹೇಳ್ತೇನೆ. ಈಗ ನೀವು suddi ಬಿಡುಗಡೆಯ suddi ಆಂದೋಲನ ಮಾಡಿದಾಗ ಬಂದ ಗಾಂಧಿ ಚಿಂತನೆಯನ್ನು ಯೋಚನೆ ಮಾಡಿ. ಇವತ್ತು ಶಿವಪ್ರಸಾದ್ ಚೆನ್ನಾಗಿ ಮಾಡಿದ್ರಿ, ನೀವು ಚೆನ್ನಾಗಿ ಮಾಡಿದ್ರಿ. ಗಾಂಧಿ ಏನು ಹೇಳ್ತಾರೆ ಅದರ ಚಿಂತನೆಯಲ್ಲೇ ನೀವು ಪ್ರಶ್ನೆಗಳನ್ನು ಕೇಳಿದ್ರೆ, ಉತ್ತರವನ್ನು ಕೊಟ್ಟರೆ, ಪರಿಶೀಲಿಸಿದ್ರೆ, ಅಭಿವೃದ್ಧಿಗೆ ಚಿಂತನೆ ಮಾಡಿದ್ರೆ ನಮ್ಮ Sullia ಇಂಪ್ರೂವ್ ಆಗ್ತದೆ, Sullia ಅಭಿವೃದ್ಧಿ ಆಗ್ತದೆ. ಪ್ರತಿಮೆ ಹಾಕುವುದಲ್ಲ, ಪ್ರತಿಮೆಯ ಚಿಂತನೆಯನ್ನ ಅಳವಡಿಸುವುದು ಮುಖ್ಯ ಅಂತ ಹೇಳಿದ್ದಾನೆ. ಮತ್ತೆ ನಾನು ಇನ್ನೊಂದು ಮಾತು ಹೇಳಬಲ್ಲೆ, ಗಾಂಧಿಯೇ ನಮಗೆ ಪ್ರತಿಮೆ ಬೇಕು ಅಂತಿಲ್ಲ. ನಮ್ಮ ಊರಲ್ಲಿ ಇಂಥವ್ರು ಇದ್ದಾರೆ, ತುಂಬಾ ಜನ ಮಾಡಿದವರು. ಗಾಂಧಿ ಯಾರೋ ಒಂದು ವ್ಯಕ್ತಿ, ಒಂದು ಹರಿಜನ ಹೆಂಗಸು ತನ್ನ ದನಿಯ ಚಿನ್ನವನ್ನ, ದನಿಯಲ್ಲಿ ಜೈಲಿಗೆ ಹೋದಾಗ ದನಿಯ ಚಿನ್ನವನ್ನು ಗುಂಡಿಯಲ್ಲಿ ಹಾಕಿ ಅಡಗಿಸಿಟ್ಟಿದ್ರಂತೆ. ಅವರು ಹೊರಗೆ ಬಂದ್ರೆ ನನ್ನ ಚಿನ್ನ ನಮ್ಮ ಕೆಲಸದವಳು ತಗೊಂಡೋಗಿದ್ದಾಳೆ ಅಂತ ಹೆದರಿಕೆ ಆಯ್ತು. ಅವರು ಇರ್ಲಿಕ್ಕೆ ಹೊರಗೆ ಹೋಗ್ತಿದ್ರು. ಒಂದ್ಸತಿ ನೋಡುವಾಗ ಅವರಿಗೆ ಕಂಡಿತು ಆ ಹೆಂಗಸು, ಇವರ ಮನೆಯಲ್ಲಿ ಮಾಡಿಕೊಂಡ ಕೆಲಸ ಮಾಡಿದ ಹೆಂಗಸು, ಅವರು ದಲಿತ ಹೆಂಗಸು. ಅವರು ಕಡಿದ ಕೂಡಲೇ ಬನ್ನಿ ಅಮ್ಮ ಅಂತ ತಂದೆ ಅವರನ್ನು ಕರ್ಕೊಂಡ್ಬಂದು ಆ ಗುಂಡಿಯನ್ನು ತೆಗೆದು ಆ ಚಿನ್ನವನ್ನು ಪುನಃ ಅವ್ರಿಗೆ ಕೊಡ್ತಾರೆ. ಇದು ಗಾಂಧಿಗೆ ಗೊತ್ತಾಗ್ತದೆ. ಆ ಶ್ರೀಮಂತರಿಗೆ ಅವರ ಮನೆ ಹೆಂಗಸು ಅದನ್ನು ಅಡಗಿಸಿಟ್ಟು ಜೈಲಿಂದ ಬಂದ ಮೇಲೆ ಖರ್ಚು ಮಾಡದೆ ಕೊಟ್ಟಿರ್ತಾರೆ. ಗಾಂಧಿಯ ಊರಿಗೆ ಬಂದವರು ಯಾರ ಕಾಲಿಡಿತಾರೆ ಗೊತ್ತುಂಟ? ಆ ಶ್ರೀಮಂತರ ಕಾಲಲ್ಲ, ಆ ದಲಿತ ಹೆಂಗಸರ ಕಾಲಿಡ್ತಾರೆ. ಅಮ್ಮ ನೀನು ಸತ್ಯ ಯಾರು ಇಲ್ಲ ಅಂತ. ಇದು ದೊಡ್ಡತನ. ಇದು ಗಾಂಧಿ ಈ ಗುರುತಿಸಿದ ಜನರು ದೊಡ್ಡವರಾದ ಊರು ಅವರ ಹಿಂದೆ ಬಿದ್ದದ್ದು. ನಮ್ಮಲ್ಲಿ ಆ ಗುಣ ಇದೆಯಾ? ಆ ಗುಣ ನಾವು ಬೆಳೆಸಿಕೊಂಡ್ರೆ ಬೆಳಿತೇವೆ ಊರಿನಲ್ಲಿ. ನಾವು ದೊಡ್ಡವರು ಮಾತ್ರ ನೋಡ್ತೇವೆ, ಅವ್ರು ಭ್ರಷ್ಟಾಚಾರಿ ಇರ್ಬೋದು, ಎಂತ ಮಾಡಿ ಅವ್ನು ದೊಡ್ಡವ. ಗಾಂಧಿ ನೋಡಿದ ಒಳ್ಳೆತನವನ್ನ, ಮನುಷ್ಯನನ್ನು ನೋಡಿದ, ಅವರನ್ನು ಒಟ್ಟಿಗೆ ಕರ್ಕೊಂಡದ್ದು. ಹಾಗೆ ಗಾಂಧಿಯ ಚಿಂತನೆ, ಅವರು ತ್ಯಾಗ ಮಾಡುವುದು, ಸೇವೆ ಮಾಡುವುದು, ಕೆಲಸ ಮಾಡುವರು ಗಾಂಧಿ ಒಟ್ಟಿಗೆ. ಸ್ವಾತಂತ್ರ್ಯ ನಂತರ ದೇಶವನ್ನು ಸುಲಿಗೆ ಮಾಡುವರು, ಸ್ವಾತಿ ಮಾಡುವರು, ಆಸ್ತಿ ಮಾಡುವರು, ಸ್ವಾತಂತ್ರ್ಯ ಪಡೆದರು. ಆಸ್ತಿಯನ್ನು ಮಾರಿದವರು, ದೇಶಕ್ಕೆ ತ್ಯಾಗ ಮಾಡಿದರು, ಸ್ವಾತಂತ್ರ್ಯ ತರೋರು. ವ್ಯತ್ಯಾಸಗಳಿಷ್ಟೇ. ಹಾಗೆ ವಿಚಾರಗಳ ದಾರಿಗಳೆಲ್ಲ ಅದು ಏನು ಬರಿತೇವ ಅದನ್ನು ನಮಗೆ Sullia ದಲ್ಲಿ ಅಂತ ಅವಕಾಶ ಇದೆ, ಪುತ್ತೂರಲ್ಲಿ ಅವಕಾಶ ಇದೆ, ಬೆಳ್ತಂಗಡಿ ಅವಕಾಶ ಇದೆ. ನೀವು ಜನಗಳ ಬಗ್ಗೆ ಚಿಂತನೆ ಏನು ಮಾಡ್ತೀರಾ, ಗಾಂಧಿ ಯೋಚನೆ ದಿನ ಬರೀತೇವೆ, ನಿಮ್ಮ ಜೀವನಕ್ಕೆ ಅನುಭವ ಮಾಡಿ ನೀವೇ ಅನುಭವಿಸಬೇಕಂತಿಲ್ಲ, ಅದು ಕಷ್ಟ ಸಾಧ್ಯ ಆಗ್ಬೋದು. ಆದ್ರೆ ಗಾಂಧಿಯ ಚಿಂತನೆ ಇದ್ದದ್ದು ಸಾಮಾನ್ಯ ಮನುಷ್ಯನ ಬಗ್ಗೆ, ಕಷ್ಟದಲ್ಲಿರೋ ಮನುಷ್ಯನ ಬಗ್ಗೆ, ಅವನ ಅಭಿವೃದ್ಧಿ ಬಗ್ಗೆ, ಅವನಿಗೆ ಊಟ ಕೊಡೋದಕ್ಕೆ ಅಲ್ಲ, ಸಂಪಾದನೆ ಮಾಡೋ ಬಗ್ಗೆ. ಅವನು ಸ್ವಂತ ಸಂಪಾದನೆ ಮಾಡಬೇಕು, ಸ್ವಾವಲಂಬಿ ಆಗಬೇಕು.
ಸ್ವಂತ ತಲೆ ಎತ್ತಿ ನಡೆಯುವಂತಾಗಬೇಕು. ಯಾರೋ ದುಡ್ಡು ಕೊಟ್ಟು ಊಟದಲ್ಲಿ ಪೂಜೆ ಊಟ ಅಲ್ಲ, ದೇವಸ್ಥಾನದಲ್ಲಿ ಊಟ ಅಲ್ಲ, ಅವನು ಹೊಟ್ಟೆಗನ್ನ ಕೊಡುದಲ್ಲ. ಅವನು ಕೆಲಸಗಾರ ಆಗ್ಬೇಕು, ಗ್ರಾಮ ಕೈಗಾರಿಕೆ ಆಗ್ಬೇಕು, ಗುಡಿ ಕೈಗಾರಿಕೆ ಆಗ್ಬೇಕು, ಸ್ವಾವಲಂಬಿ ಆಗ್ಬೇಕು. ಅವನು ಸ್ವಾವಲಂಬಿ ಬದುಕಿ ಕಟ್ಟಿಕೊಳ್ಬೇಕು. ಇನ್ನೊಬ್ಬರ ದುಡ್ಡಿನಲ್ಲಿ ಬದುಕು ಹಂಗಿನ ಜೀವನ ಅಲ್ಲ. ಹಂಗಿನ ಜೀವನ ಬ್ರಿಟಿಷರಿದ್ರೆ ಏನಾಗ್ತಿತ್ತು ನಮಗೆ?
ಹೌದು,
ಅವ್ರು ಹೋಗಿ ಏನ್ ಪ್ರಯೋಜನ? ನಮ್ಮದು ಹಂಗಿನ ಜೀವನ, ಯಾರಂಗೋ ಇನ್ನೊಬ್ಬರ ಹಂಗಿನಲ್ಲಿ ಬದುಕುವಂಥದ್ದು. ಸ್ವಂತ ಬದುಕನ್ನ ಗಾಂಧಿ ಕಟ್ಟಿದ್ರು. ಗಾಂಧಿ ಸ್ವಂತ ಹಾಗೆ ಬದುಕಿ ಅವರ ನನ್ನ ಜೀವನವೇ ಸಾಧ್ಯ ಹೇಳಿದ್ದು ಹಾಗೆ. ಅವರು ಗಾಂಧಿ ಬದುಕಿದ್ದ ಹಾಗೆ. ಶ್ರೀಮಂತನಾಗಿ ಹುಟ್ಟಿದ್ರು, ಸಾಯುವಾಗ ಗಾಂಧಿಯಲ್ಲಿ ಒಂದು ಕನ್ನಡಕ, ಒಂದು ಚಪ್ಪಲು ಬಿಟ್ರೆ, ಊಟದ ತಟ್ಟೆ ಬಿಟ್ರೆ ಗಾಂಧಿಯಲ್ಲಿ ಏನೂ ಇರಲಿಲ್ಲ. ಅವ್ರಿಗೆ ಎಷ್ಟೋ ಜನ ಕೊಟ್ಟ ದಾನವನ್ನ, ತ್ಯಾಗೆಯನ್ನ ದೇಶಕ್ಕೆ ಕೊಟ್ಟವರು. ಒಂದು ಸ್ವಾತಂತ್ರ್ಯ ಹೋರಾಟ ಮಾಡಿ ಶ್ರೀಮಂತ ಆಗಿದ್ದವರು ಅವರು ಸ್ವಾತಂತ್ರ್ಯ ಗೆದ್ದ ಮೇಲೆ ಆ ನಾಯಕರು ಎಷ್ಟು ದೊಡ್ಡ ಆಸ್ತಿವಂತ ಆಗ್ತಾನೆ. ನೀವು ಪಾಕಿಸ್ತಾನದಲ್ಲಿ ನೋಡಿ, ಬೇರೆ ದೇಶದಲ್ಲಿ ನೋಡಿ, ಅವನು ಲಕ್ಷಾಂತರ ಕೋಟ್ಯಾಂತರ ಸಂಪಾದನೆ ಮಾಡ್ತಾನೆ. ಗಾಂಧಿಯಲ್ಲಿ ಚಪ್ಪಲು ಮಾತ್ರ, ಕನ್ನಡಕ ಮತ್ತು ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಅಂದ್ರೆ ಆ ಗಾಂಧಿಯಾಗ ಆಗ್ಬೇಕಂತ ನಾನು ಹೇಳುವುದಿಲ್ಲ. ಸ್ವಂತ ಸಂಪಾದನೆ ಮಾಡಿ ಬೆಳೆಯುವಂಥದ್ದನ್ನ ಮಾಡಿ. ಗಾಂಧಿ ಒಬ್ಬ ಬೇರೆ ಮಹಾತ್ಮರು, ಅವರಾಗ ಯಾರು ಆಗ್ಬೇಕಂತಿಲ್ಲ. ಅವ್ರು ಹೇಳಿದ್ದನ್ನು ಆಚರಣೆ ಮಾಡುವಂತ ಕಾರ್ಯ ಸುದ್ದಿಯಿಂದ ಬೆಳಗಲಿ. ನಿಮ್ಮ ಚಿಂತನೆಗಳು ಆ ಕಡೆಗೆ ಇರಲಿ ಅಂತ ನಾನು ಹಾರೈಸ್ತೇನೆ. ಪ್ರತಿ ವಾರ ಗಾಂಧಿ ಬಗ್ಗೆ ಬರೀತೇವೆ, ಎಷ್ಟು ಜನ ಓದ್ತಾರೆ ಅಂತಲ್ಲ. ನಾನು ಇಷ್ಟವರೆಗೆ ಬರೆದ ಲೇಖನವನ್ನು ಕೂಡ ಒಮ್ಮೆ ಪುನಃ ವಿಮರ್ಶನೆ ಮಾಡ್ತೇವೆ. ಒಂದು ಪ್ರತಿ ಸರ್ತಿ ಬರೆದ ಲೇಖವನ್ನು ಕೂಡ ಒಮ್ಮೆ ನಾನು ಚಲನೆ ಬಂದಾಗ ಅಷ್ಟನ್ನೇ ವಿಮರ್ಶೆ ಮಾಡಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ತುಂಬಾ ವಿಚಾರ ಮಾತ್ರ ಜನಗಳು ಅರ್ಥ ಮಾಡಿಕೊಳ್ಳುವುದಿಲ್ಲ ಅವರಿಗೆ. ಅದಕ್ಕಾಗಿ ಇನ್ನು ಮುಂದೆ ವಾರಕ್ಕೆ ಒಂದು ವಿಚಾರ, ಒಂದು ವಿಚಾರದ ಬಗ್ಗೆ ಗಾಂಧಿ ಬಗ್ಗೆ ಚಿಂತನೆಯನ್ನ ಈ ಸುತ್ತಿನಲ್ಲಿ ಬೇಕು ಅಂತಿಲ್ಲ, ಈ ಸುತ್ತಿನ ಕಾರ್ಯಕ್ರಮದಲ್ಲೆಲ್ಲ ಪ್ರತ್ಯೇಕವಾಗಿ ಅದರ ವಿಚಾರ ಚಾನಲ್ ಕೂತು ಮಾತಾಡ್ಬೇಕಂತಿದ್ದೇನೆ. ಅದು ಶೇರ್ ಮಾಡಿದ್ರೆ ಜನಗಳು ಎಷ್ಟು ಮಟ್ಟಿಗೆ ಶೇರ್ ಆಗ್ತದೆ, ನಾನು ಬರೆದ ಲೇಖನ ಎಷ್ಟು ಜನಕ್ಕೆ ಮುಟ್ತದೆ ಗೊತ್ತಿಲ್ಲ, ಮಾತಾಡಿ ಹೆಚ್ಚು ಜನಕ್ಕೆ ಮುಟ್ಬೋದು, ವಾಯ್ಸ್ ಹೆಚ್ಚು ಜನಕ್ಕೆ ಮುಟ್ಬೋದು ಅಂತ ಹೇಳೋ ದೃಷ್ಟಿಯಿಂದ ಮುಂದಿನ ವಾರದಿಂದ ಆ ಥರ ಯೋಚನೆಯನ್ನು ಮಾಡಿಕೊಂಡಿದ್ದೆ.
ಈಗ ನಾವು ಕೂಡ ಚಿಂತಿದ್ರೆ ಸುದ್ದಿಯ ಸುತ್ತದಲ್ಲಿ ಪ್ರತಿ ವಾರ ನೀವು ಬರಹವನ್ನು ತಗೊಳ್ತೇವೆ. ಈಗ ನಿಮ್ಮನ್ನು ಸಂಪರ್ಕಿಸೋದು ಜಾಸ್ತಿ, ಇನ್ನು ಬೇರೆ ಬೇರೆಯವರನ್ನು ಸಂಪರ್ಕ ಮಾಡಿ ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡ್ತೇವೆ.
ಈ ಹಿನ್ನೆಲೆಯಲ್ಲಿ ಗಾಂಧಿ ಚಿಂತನೆಯನ್ನ ಬೇರೆ ಬೇರೆ ನೆಲೆಯವರು ಕಾರ್ಯರೂಪಕ್ಕೆ ತರಗ ಮಾಡಿ ಅವನು ಇದೇ ನೆಲೆಯಲ್ಲಿ ತಾನೆ ಡೈವರ್ಟ್ ಆಗದಾಗೆ, ಊರಿನ ಬಗ್ಗೆ ಚಿಂತನೆ ಮಾಡುವಾಗೆ, ಊರಿನ ಶಾಲೆಯನ್ನು ಅಭಿವೃದ್ಧಿ ಮಾಡುವಾಗೆ ನಮ್ಮ ಸರ್ಕಾರಿ ಶಾಲೆಗಳು ಬೀಳ್ತಾ ಇವೆ. ಎಷ್ಟೋ ಜನ ಕೊಡುಗೆ ಕೊಡ್ಲಿಕ್ಕೆ ತಯಾರಿಲ್ಲ, ಅವನು ಎತ್ತಿ ಕಟ್ಟಿ ಕೊಡುಗೆ ಕೊಡಿ, ಶಾಲೆ ಉದ್ಧಾರ ಆಗಲಿ. ಆಸ್ಪತ್ರೆಗಳಲ್ಲಿ ನಡೀತಾ ಇಲ್ಲ, ಆಸ್ಪತ್ರೆ ಉದ್ಧಾರ ಮಾಡಲಿ, ರಸ್ತೆಗಳನ್ನು ಇಂಪ್ರೂವ್ ಮಾಡಲಿ, ನಮ್ಮ ಶೌಚಾಲಯಗಳನ್ನ ಇಂಪ್ರೂವ್ ಮಾಡಲಿ, ಊರಲ್ಲಿ ಸಿವಿಲ್ ಸೊಸೈಟಿ ನೀರುಗಳನ್ನು ಕೊಡ್ಲಿಕ್ಕೆ ಸ್ಟಾರ್ಟ್ ಆಗಲಿ, ದೇವಸ್ಥಾನ ಕಟ್ತೇವೆ. ಊರಿನ ಅಭಿವೃದ್ಧಿ ಮಾಡುವುದನ್ನ ಅದೇ ಚಿಂತನೆಯನ್ನ ಜನರ ಕಡೆ ಕೊಟ್ಟರೆ ನಮ್ಮ ಊರು ಉದ್ಧಾರ ಆಗ್ತದೆ.
ಹೌದು.
ನೆಹರು ಹೇಳಿದ್ದು, ನಮ್ಮದು ಶಾಲೆಗಳೇ ನಮ್ಮ ದೇವಸ್ಥಾನ, ಆಸ್ಪತ್ರೆಗಳೇ ನಮ್ಮ ಊರೇ ನಮ್ಮ ದೇವಸ್ಥಾನ.
ಹ್ಞೂ. ದೇವಸ್ಥಾನ, ಹ್ಞೂ
ನಮ್ಮ ಊರೇ ನಮ್ಮ ದೇವಸ್ಥಾನ ಅಂದ್ರೆ ನಮ್ಮ ಶಾಲೆಗಳೇ ಹೇಗಿರಬೇಕು?
ಹ್ಞೂ
ದುಡ್ಡು ಕೊಡ್ಲಿಕ್ಕೆ ತೊಂದರೆ ಇಲ್ಲ ಜನಗಳಿಗೆ.
ಹ್ಞೂ
ಬರೋರು ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಶಾಲೆ ಕಲ್ತು ಹೋಗಿದ್ದಾರೆ.
ಹ್ಞೂ ಹ್ಞೂ
ಒಂದು ಶಾಲೆಯನ್ನು ಕಟ್ಟುವ ಮನಸ್ಸು ಮಾಡಿದ್ರೆ ಇವತ್ತು ಶಾಲೆ ಬಹಳ ಚೆನ್ನಾಗ್ತದೆ.
ಹ್ಞೂ
ಡೆಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಏನು ಸರ್ಕಾರಿ ಶಾಲೆಯನ್ನು ಮಾಡಿದ್ರ ಅಥವಾ ಆಸ್ಪತ್ರೆಯನ್ನು ಮಾಡ್ತೇನೆ ಅಂತ ಹೇಳ್ತಾರ?
ಹ್ಞೂ ಹ್ಞೂ
ಅದಕ್ಕೆ ಹೆಚ್ಚು ಮಾಡ್ಲಿಕ್ಕೆ ನಮ್ಮ ಊರಿನ ಜನರಿಗೆ ಸಾಕು.
ಹ್ಞೂ
ಕಳಂಜ ಗ್ರಾಮ ಅಂತ ತಕೊಳ್ಳಿ, ಇವತ್ತು ನೀವು ಅಶೋಕ್ರ ಹತ್ರ ಮಾತಾಡಿದ್ರಿ, ಪಂಬೆತ್ತಾಡಿ ಅವರನ್ನು ತಕೊಳ್ಳಿ, ಅಲ್ಲಿಂದ ಎಷ್ಟು ಜನ ಹೊರಗಿದ್ದಾರೆ?
ಹ್ಞೂ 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 ಹೌದು.
ನಮ್ಮ ಊರನ್ನು ಅಭಿವೃದ್ಧಿ ಮಾಡ್ಬೇಕಾದ್ರೆ ಅವ್ರಿಗೆ ಒಂದೊಂದು ವಹಿಸಿಕೊಟ್ರೆ, ಒಂದನ್ನು ವಹಿಸಿಕೊಟ್ಟು ಅವರು ಜವಾಬ್ದಾರಿ ತಗೊಂಡ್ರೆ ನಮ್ಮ ಊರು ಅಲ್ಲಿಂದೇ ಉದ್ಧಾರ ಆಗ್ತದೆ.
ಹ್ಞೂ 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 ಹ್ಞೂ
ಸರ್ಕಾರ ದುಡ್ಡು ಬೇಕು ಅಂತಿಲ್ಲ, ಬೇಕಾದನ್ನು ತರಲಿಕ್ಕೆ ಪ್ರಯತ್ನ ಆಗ್ತದೆ. ಆಸ್ಪತ್ರೆ ಆಗ್ಬೋದು, ಸಿವಿಲ್ ಮಗ್ಗೆ ಆಗ್ಬೋದು, ಫ್ಯಾಕ್ಟ್ರಿ ಆಗ್ಬೋದು, ಇಂಡಸ್ಟ್ರಿ ಆಗ್ಬೋದು, ಕುಡಿ ನೀರಾಗ್ಬೋದು, ಏನು ನಮಗೆ ಬೇಕಾ ವಾಹನ ಸೌಕರ್ಯ ಆಗ್ಬೋದು, ಹೆಲಿಕಾಪ್ಟರ್ ಕೂಡ ನಾವು ಇಳಿಸ್ಬೋದು ಬೇಕಾದ್ರೆ.
ಹ್ಞೂ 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 ಹ್ಞೂ
ಯಾಕೆ ನಮ್ಮ ಸಮೃದ್ಧಿ ಇದೆ, ಅಷ್ಟು ಬೇಕು ಅಂತಿದ್ರೆ.
ಹ್ಞೂ ಹ್ಞೂ
ನಮ್ಮ ಊರಿನ ಅಭಿವೃದ್ಧಿಗೆ ನಾವು ಚಿಂತನೆ ಮಾಡಿದರೆ ನಾವು ಅಭಿವೃದ್ಧಿ ಆಗ್ತದೆ.
ಹ್ಞೂ ಹ್ಞೂ
ಹಾಗೆ ಅಂತ ಸರ್ಕಾರ ಜನಪ್ರತಿನಿಧಿಗಳು ನಮ್ಮೊಟ್ಟಿಗೆ ಇರಬೇಕು. ಅವ್ರು ನಮ್ಮ ಜನಸೇವಕರು, ಅಧಿಕಾರಿಗಳು ಜನಸೇವಕರು ಅಂತ ಸ್ವತಂತ್ರತೆಯ ಹಕ್ಕನ್ನು ಪ್ರತಿಪಾದಿಸಬೇಕು.
ಹೌದು. ಹ್ಞೂ
ಅದು ಮಾಡಿಸಲಿಕ್ಕೆ ನಿಮಗೆ ಸುದ್ದಿ ಬಳಗ, ಸುದ್ದಿ ವೇದಿಕೆ ಒಂದು ಒಳ್ಳೆಯ ವೇದಿಕೆ ಇದೆ, ಪತ್ರಿಕೆ ಇದೆ, ಚಾನಲ್ ಇದೆ.
ಹ್ಞೂ ಈ ಗಾಂಧಿ ಜಯಂತಿಯ ಸಂದರ್ಭದಲ್ಲಿ ಸರ್, ಗಾಂಧಿ ಜಯಂತಿಯ ಸಂದರ್ಭದಲ್ಲಿ ಒಳ್ಳೆ ಗಾಂಧಿಯ ಜೀವನದ ಸಂದೇಶವನ್ನು ನೀವು ಕೊಟ್ರಿ.
ಅವರು ಶ್ರೀಮಂತರಾದರೆ ಪತ್ರಿಕೆಗಳು ಶ್ರೀಮಂತರಾದರೆ.
ನಿಮಗೆ ಧನ್ಯವಾದಗಳು sir.
Thank you sir.
ಹಾಗೆ ಅದನ್ನು ಮುಂದುವರಿಸಿ ಅಂತ ಹಾರೈಕೆ ನಾನು.
ಹ್ಞೂ
ಓಕೆ ಸರ್, ಧನ್ಯವಾದಗಳು ಸರ್.
ಆಯಿತು.
ಧನ್ಯವಾದ.
40 ವರ್ಷಗಳ ಇತಿಹಾಸ, ಒಂದು ಗ್ರಾಮೀಣ ಭಾಗದಲ್ಲಿ ಸುದ್ದಿ ಪತ್ರಿಕೆಯನ್ನು ಗ್ರಾಮೀಣ ಭಾಗದ ಜನರ ಒಂದು ಕೈಗನ್ನಡಿಯಾಗಿ ಹೊರತಂದಿರುವವರು, ನಿರಂತರವಾಗಿ ಹೋರಾಟದಿಂದಲೇ ಮುಂದೆ ಬಂದವರು.
ಹ್ಞೂ
ನಂತರ ಇದೀಗ ಸುದ್ದಿ ಜನಾಂದೋಲನ ವೇದಿಕೆ ಮೂಲಕ ಕೂಡ ಮತ್ತೆ ಮತ್ತೆ ನಮ್ಮ ಸಮಾಜದ ಜಾಗೃತಿಗಾಗಿ ಬೇರೆ ಬೇರೆ ರೀತಿಯ ಒಂದು ಆಂದೋಲನವನ್ನು ಕೈಗೊಂಡವರು ಮಾನ್ಯ ಡಾಕ್ಟರ್ UP ಶಿವಾನಂದರವರು.
ಹ್ಞೂ ಹೌದು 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 ಹೌದು.
ಭಾಳಷ್ಟು ಏನು ನಮ್ಮ ಜೀವನದಲ್ಲಿ ನಾವು ಗಾಂಧಿಯ ಒಂದು ಚಿಂತನೆಯನ್ನು ಅಳವಡಿಸಿಕೊಂಡಾಗ ಮಾತ್ರ ಸದೃಢ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಕಿವಿ ಮಾತನ್ನು ಸಂದೇಶದ ಮೂಲಕ ಸಾರಿದ್ದಾರೆ ಅಲ್ವಾ ಸರ್?
ಹ್ಞೂ ಹ್ಞೂ ಹೌದು ಹೌದು.
ಎಸ್.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ CGD, COD, D×D, MYD, KGT, WCT ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara KG, Girinivasa nursery, Chandalike, Vitla. Mobile number 9481391088, 8861603088.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.